ఉడుకు నీళ్లు పోస్తా ఉంటేనే ఒళ్ళు గాలిందంటివి కొడుకా, ఉడుకు బువ్వలా చెయ్యి అయ్యాక ఊదుకొని తింటివి బిడ్డ, పెట్రోలు పోసుకొని ఎట్లా కాల్చుకుంటివి కొడుకా, పెట్రోలు పోసుకొని ఎట్లా కాల్చుకుంటివి కొడుకా. అయ్య యాదికి రాలేదా నీకు, అమ్మ యాదికి రాలేదా, గౌరవంగా ఎత్తి పెంచిన చెల్లె యాదికి రాలేదా, పెట్రోలు పోసుకొని ఎట్లా కాల్చుకుంటివి కొడుకా.
ಇವತ್ತು ಸುಪ್ರೀಂ ಕೋರ್ಟ್ ಇವತ್ತು supreme court Devender versus Punjab ಅನ್ನೋ ಕೇಸ್ನಲ್ಲಿ ತೀರ್ಪನ್ನು ನೀಡಿದೆ. ಈ ತೀರ್ಪು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಜಸ್ಟಿಸ್
చంద్రచూడ్
ಅರುಣ್ ಮಿಶ್ರಾ ಜಸ್ಟಿಸ್ ಅರುಣ್ ಮಿಶ್ರಾ ಅವ್ರ ಜಡ್ಜ್ಮೆಂಟ್ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಬರುತ್ತೆ. ಅವರ ಒಪಿನಿಯನ್ ಏನಂದ್ರೆ, ನಾವು ಐದು ಮಂದಿ ಇದ್ದೀವಿ, ಚಿನ್ನಪ್ಪ ಕೇಸ್ ಕೂಡ ಐದು ಮಂದಿ ಇದ್ರು, ನಾವು ಈಕ್ವಲ್ ಆಗ್ತೀವಿ, ನ್ಯಾಯ ಕೊಡೋಕ್ಕಾಗಲ್ಲ, ಅದಕ್ಕೆ ಏಳು ಜನ ಬ ಬೆಂಚಿಗೆ ಹೋಗ್ಬೇಕಂತ ಒಂದು ಸಲುವಾಗಿ ಏಳು ಜನ ಬೆಂಚಿಗೆ ಬಂತು. ಏಳು ಜನ ಬೆಂಚಿಗೆ ಬಂದಾಗಲೂ ಕೂಡ ಹೋದವರು ಯಾರಂತಂದ್ರೆ ಮತ್ತೆ ಪಂಜಾಬ್ ಅವರೇ. ಇದು ಭಾಳ ಭಾಳ ಕ್ಲಿಯರ್ ತಿಳ್ಕೊಬೇಕು ನಾವು. ಯಾರಂತ ಯಾರು ಫ್ಲಾಗ್ಗಳು ಹಾಕೊಂಡು ಮಾತಾಡೋದಲ್ಲ. ಹೋದವ್ರು ಮತ್ತೆ ಪಂಜಾಬ್ ಅವರೇ. ಪಂಜಾಬ್ ಅವರು ಹೋಗಿ ಮತ್ತೆ ಕೇಸ್ ಸ್ಟಾರ್ಟ್ ಮಾಡ್ಕೊಂಡ ಮೇಲೆ ನಮ್ಮ ಕರ್ನಾಟಕದಿಂದ ಇಂಪ್ಲೀಡ್ ಆದ್ವಿ ನಾವು ಅಷ್ಟೇ. ನಮ್ಮ ಕರ್ನಾಟಕದಿಂದ ಇಂಪ್ಲೀಡ್ ಆಗಿ ಮಂದಕೃಷ್ಣ ಅವ್ರನ್ನ ಮುಂದಿಟ್ಕೊಂಡು ಅವ್ರನ್ನ ಕರ್ಕೊಂಡ್ಬಂದು ಇಲ್ಲಿ ಇನ್ನ ನಮ್ಮ ಯಾರು ಎ ನಾರಾಯಣ ಸ್ವಾಮಿ ಅವರು ಅವರ ಮಾ ಅಕ್ಷರ ಇಂಪ್ಲೀಡ್ಮೆಂಟ್ ಅದು ಅಷ್ಟೇ ಅದು. ಆದರೆ ಹೋಗಿದ್ದ ಕೇಸ್ಗೆ ಮಾತ್ರ ಪಂಜಾಬ್ ಅವರೇ ಪಂಜಾಬ್ ಅವರೇ ಹೋಗಿದ್ದ ಕೇಸ್ಗೆ. ಓಕೆ, ಈಗ ತೀರ್ಪು ಬಂದಿದೆ. ಈ ತೀರ್ಪಿನಿಂದ ನಮ್ಮ ಕರ್ನಾಟಕದವರು ನಾವು ಏನಾದರೂ ಸಂಭ್ರಮಿಸಬೇಕಾ ಅಥವಾ ಸಂತೋಷ ಪಡ್ಬೇಕಾ? ಎರಡು ಎರಡವು ನಮಗೆ. ಸಂತೋಷ ಪಡೋದು ಬೇರೆ, ಸಂಭ್ರಮಿಸ ಸಂಭ್ರಮಿಸೋದು ಬೇರೆ. ಸಂಭ್ರಮಿಸೋದು ಅಂದರೆ ವಿಜಯ ನಮ್ಮದು. ಆದರೆ ನಮ್ಮ ಕರ್ನಾಟಕಕ್ಕೆ ವಿಜಯ ಅಲ್ಲದು. ಸ್ವಾಗತಿಸ್ತೀವಿ, ನಮಗೊಂದು ದಾರಿ ಸಿಕ್ಕಿದೆ. ಮುಂದಿನ ನಮ್ಮ ಹೋರಾಟಕ್ಕೆ ಕಾನೂನಾತ್ಮಕ ದೊಡ್ಡ ಬೆಂಬಲಿದೆ. ಕಾರಣ ಏನಂತಂದ್ರೆ, ಚಿನ್ನಯ್ಯ ವರ್ಸಸ್ ಪ್ರಕರಣದಲ್ಲಿ ಪಂಜಾಬ್ ಹರಿಯಾಣದಲ್ಲಿ ಬಿದ್ದೋಗಿತ್ತು, ಇವರು ಯಾವುದೋ ಒಳ ಮೀಸಲಾತಿ ತೆಲಂಗಾಣ ಆಂಧ್ರದಲ್ಲಿ ಬಿದ್ದೋಗಿತ್ತು. ಅಲ್ಲಿ ಅವರಿಗೆ ಅದು ಇಮಿಡಿಯೇಟ್. ಇವತ್ತು ಯಾರು ಅಥವಾ ನಮ್ಮ C M, Telangana C M Revanth Reddy Revanth Reddy ಬೆಳಗ್ಗಿನ ಹೇಳಿಬಿಟ್ಟ, ನಾನು ಇಮಿಡಿಯೇಟ್ ಅದನ್ನು ಇಂಪ್ಲಿಮೆಂಟ್ ಮಾಡ್ತೇನೆ, ಮಾಡಲೇಬೇಕಿಲ್ಲ ಅಂದ್ರೆ ಕಂಟೆಂಪ್ಟ್ ಆಫ್ ಕೋರ್ಟ್ ಆಗುತ್ತೆ, ಅದು ಮಾಡ್ಬೇಕು ಅವರು. ಅದೇ ರೀತಿ ಪಂಜಾಬ್ ಹರಿಯಾಣದಲ್ಲೂ ಕೂಡ ಮಾಡ್ತಾರೆ. ಆದರೆ ಕರ್ನಾಟಕಕ್ಕೆ ಏನು ಬರ್ತಾ ಅನ್ನೋದು ಯಾರಾದ್ರು ಹೇಳಬೇಕು ಇಲ್ಲಿದ್ದವರು.
ಕರ್ನಾಟಕಕ್ಕೆ ಏನು ಅಂತ ಅನ್ನೋದನ್ನ ನೀವು ನೀವು ಮುಚ್ಚಿ ಮಾತಾಡಿದ್ರೆ ತಪ್ಪಾಗ್ತದೆ, ಹೌದಾ? ಕರ್ನಾಟಕಕ್ಕೆ ಇದರಿಂದ ದೊಡ್ಡ ಲಾಭ ಇಲ್ಲ ನಮಗೆ. ಆದರೆ ಒಂದು ದಾರಿ ಇದೆ. ಆ ದಾರಿ ಏನಂತಂದ್ರೆ, ನಾವು ಸರ್ಕಾರವನ್ನು ಮತ್ತೆ ಕೆಟ್ಟಾಗಬಹುದು. ನೀವು ಕಳಿಸಿದಂಥ ರಿಪೋರ್ಟು ಇವತ್ತು ಸುಪ್ರೀಂ ಕೋರ್ಟು ನೀವು ನೀವು ಮಾಡ್ರಿ ಅಂತ ನಿಮ್ಗೆ ಏನು ರಾಜ್ಯಗಳಿಗೆ ಆದೇಶ ಕೊಟ್ಟದ, ರಾಜ್ಯ ಸರ್ಕಾರಗಳಿಗೆ ಆದೇಶ ಕೊಟ್ಟ ಮೇಲೆ ಮಾಡ್ರಲ್ಲ ನೀವು ಅಂತ ಅನ್ಬೋದು. ಆದರೆ ಅವರು ಬಹುಶಃ ಮಾಡ್ಲ ಮಾಡ್ಲಿಕ್ಕಿಲ್ಲ. ಮತ್ತೆ ವಡ್ಡರ್ ಲಮಾಣಿ ಅವರು ಮತ್ತೆ ಎಲ್ಲ ಅಡ್ಡ ಬರ್ತಾರೆ, ನನ್ಗೆ ಗೊತ್ತಿಲ್ಲ. ಅವ್ರದ್ದು ಆದಲ್ಲ, ವಡ್ಡರ್ ಲಮಾಣಿ ಅವರು ಮುಂದೆ ಬರ್ತಾರೆ, ಅವ್ರ ಹಿಂದ್ಗಡೆ ಮತ್ತೆ ಬೇರೆ ಬೇರೆ ಯಾರ್ಯಾರು ಇರ್ತಾರಲ್ಲಿ, ಅದು ಇದ್ದೇ ಇದೆ ಅದು.
ಏನು ತೀರ್ಪು ಬಂದಿದೆ, ಒಂದನೇ ತಾರೀಕು ಏನು ತೀರ್ಪು ಬಂದಿದೆ ಇವತ್ತು. ಈ ಹೋರಾಟ, ಮೀಸಲಾತಿ ಹೋರಾಟ ಇವತ್ತಿಂದಲ್ಲ, ಮೀಸಲಾತಿ ಹೋರಾಟ ಇವತ್ತಿಂದಲ್ಲ. ಕನಿಷ್ಠ ಇವ್ರಿಗೆ ಗೊತ್ತಿದೆ ಇಲ್ಲ ನನಗೆ ಗೊತ್ತಿಲ್ಲ. ಹತ್ತೊಂಬತ್ತು ನೂರ ಎಪ್ಪತ್ತೈದು ಮೇ ಐದನೇ ತಾರೀಕು ಈ ಹೋರಾಟದ ಸಂಸ್ಥಾಪನೆ ಆಗಿದ್ದು ಪಂಜಾಬ್ನಲ್ಲಿ. ಅದರ ಜೊತೆಗೆ ಎಂಟು ರಾಜ್ಯಗಳಲ್ಲಿ ಮೀಸಲಾತಿ ವರ್ಗೀಕರಣ ಇತ್ತು ಅನ್ನೋದು ಇವ್ರಿಗೆ ಅರಿವಿರಲಿ ಅಂತಕ್ಕಂಥ ನಾನು ಹೇಳುವಂತ ಹೇಳುವಂಥದ್ದು ಇಷ್ಟಪಡ್ತೀನಿ. ಯಾಕಂದರೆ ಇವ್ರಿಗೆ ಗೊತ್ತಿಲ್ಲ, ಪಾಪ ಇವ್ರು ಅಮಾಯಕರಾಗಿ ನಿಂತಾರ, ಇವ್ರಿಗೆ ಗೊತ್ತಿಲ್ಲ ವರ್ಗೀಕರಣ ವಿಷಯದಲ್ಲಿ. ಇವ್ರಿಗೆ ಏನಾದರೂ ಅರಿವಿದ್ರೆ ಕನಿಷ್ಠ ಇತಿಹಾಸನ ಓದ್ಬೇಕಾದ the constitutional base. ಈಗ ಇವತ್ತು ಕಳಿಸಿದ್ದೆಲ್ಲಿಗೆ three forty one clause three ಅದನ್ನು ಕಳಿಸ್ಯಾರ. ಎಲ್ಲಿಗೆ ಮಾಡ್ಯಾರ? ಲಾಸ್ಟ್ ಟೈಮ್ ನಾವು ಮಾತಾಡಿದ್ವಿ, ಎಲ್ಲರ ಜೊತೆಲಿ, ಸಂಗಾತಿಗಳ ಜೊತೆಲಿ ನಾವು ಚರ್ಚೆ ಮಾಡಿದ್ವಿ. ಈ seventh member bench, five members bench two thousand four two thousand four fifteen eleven two thousand four ಹದಿನೈದು ನವೆಂಬರ್ ಎರಡು ಸಾವಿರ ನಾಲ್ಕರಲ್ಲಿ ರಿಜೆಕ್ಟ್ ಆಗಿದೆ. ಯಾವ ಯಾವಾಗ Chinnaiah versus State of Andhra Pradesh, Chinnaiah versus State of Andhra Pradesh ಆದ ನಂತರ ರದ್ದುಗೊಳಿಸಿದ ನಂತರ ಸುಪ್ರೀಂ ಕೋರ್ಟ್ಗೆ ಹೋಗಿದೆ ಫೈವ್ ಮೆಂಬರ್ಸ್ ಬೆಂಚ್. ಆ ಫೈವ್ ಮೆಂಬರ್ಸ್ ಬೆಂಚ್ ರಿಜೆಕ್ಟ್ ಮಾಡಿದೆ. ಆಯಾ ರಾಜ್ಯಗಳಿಗೆ ಪವರ್ಸ್ ಇಲ್ಲ, ಯಾವ ರಾಜ್ಯಗಳಿಗೆ ಶಕ್ತಿ ಇಲ್ಲ, ಆ ರಾಜ್ಯ ಮಾಡಬಾರ್ದು ಅಂತಕ್ಕಂಥದ್ದು ಆ ಪಂಚಪೀಠ ಹೇಳಿರ್ತಕ್ಕಂಥ ಮಾತುಗಳು, ಅವ್ರ ಜಡ್ಜ್ಮೆಂಟ್. ಆದರೆ ತಾತ್ಕಾಲಿಕವಾದಂಥ ಅನ್ಯಾಯ ಆಗಿರ್ಬೋದು. ಆದರೆ ಈಗಲೇ ಹೇಳ್ತೀವಿ, ಸೆವೆನ್ ಮೆಂಬರ್ಸ್ ಬೆಂಚ್ ಒಂದು ಮಾಡ್ತಾ ಇದೆ. ಈಗ ಅವರು ಹೇಳಿರ್ತಕ್ಕಂಥದ್ದು ತುಂಬ ಸ್ವಾಗತಾರ್ಹ, ನಾವಂತೂ ಸ್ವಾಗತ ಮಾಡ್ತೀವಿ. ಆದರೆ ಭಾಳ ತುರಂತಾಗಿ, ಭಾಳ ಜಲ್ದಿಯಾಗಿ ನೀವು ಅಮೆಂಡ್ಮೆಂಟ್ ಮಾಡಬೇಕಾಗತ್ತೆ. ಪಾರ್ಲಿಮೆಂಟ್ಗೆ ನುಗ್ಗ್ಯಾರ ಅದನ್ನು ನಾವು ಲಾಸ್ಟ್ ಟೈಮ್ ಹೇಳಿದ್ವಿ. ಆಯಾ ರಾಜ್ಯಗಳಿಗೆ ಅಧಿಕಾರ ಇದೆ ಅಂತಕ್ಕಂಥ ಹೇಳ್ತಕ್ಕಂಥ ನೀವುಗಳು ಎಂಟು ರಾಜ್ಯಗಳಲ್ಲಿರ್ತಕ್ಕಂಥ ವರ್ಗೀಕರಣ ರದ್ದುಗೊಳಿಸಿದ್ದು ಯಾವಾಗ ಅಂತಂದರೆ two thousand four Punjab, Haryana, ಮಧ್ಯಪ್ರದೇಶ್, ಉತ್ತರ ಪ್ರದೇಶ್, ಜಾರ್ಖಂಡ್, ಒರಿಸ್ಸಾ, ಬಿಹಾರ್, ಇಲ್ಲಿ ರಿಸರ್ವೇಷನ್ ಮೀಸಲಾತಿ ವರ್ಗೀಕರಣ ಇತ್ತು. ಅದನ್ನು ರದ್ದುಗೊಳಿಸಿದ್ವಿ. ರದ್ದುಗೊಳಿಸಿದ ಯಾವಾಗ? Two thousand four, fifteen eleven two thousand four ಅಲ್ಲಿ ರದ್ದುಗೊಳಿಸಿದ ನಂತರ ಈಗ ನಮಗೆ ಒಂದು ಸ್ವಲ್ಪ ಉಸಿರಾಟ ಆಗಿದೆ. ಅಂದರೆ ಒಂದೇ ಇಶ್ಯೂ ಮೇಲೆ ಮೂವತ್ತು ವರ್ಷ ಸತತವಾಗಿ ನಾವು ಹೋರಾಟಗಳನ್ನು ಮಾಡಿದ್ದೇವೆ. But I am not a politician. ಯಾವುದೇ ರಾಜಕೀಯ ಪಕ್ಷಕ್ಕೆ ಯಾವುದೇ ರಾಜ ರಾಜಕೀಯ ಪಕ್ಷಕ್ಕೆ ನಾವು ಈಲ್ಡ್ ಆಗ್ತಕ್ಕಂಥವ್ರು ನಾವಲ್ಲ. I don't care that politicians ಅಥವಾ ಪೊಲಿಟಿಕಲ್ ಪಾರ್ಟೀಸ್. ಏ ತಮ್ಮ, ಎನಿ ಪೊಲಿಟಿಕಲ್ ಪಾರ್ಟೀಸ್, ನೀವು ಮಾಡ್ತಕ್ಕಂಥ ಕೆಲಸ ನೀವು ಮಾಡಿ, ಹೋರಾಟದವರು ಹೋರಾಟಗಾರರು ಮಾಡ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ. ಮೂವತ್ತು ವರ್ಷಗಳಿಂದ ಸತತವಾದಂಥ ಹೋರಾಟಗಳಿಗೆ ಎಲ್ಲ ಸರ್ಕಾರಗಳು ಮಣಿದಿವೆ. ನಾವು ಬಗ್ಗಿಸಿವೆ ಸರ್ಕಾರಗಳನ್ನು. ಅದಕ್ಕೆ ಹೋರಾಟಗಾರರಿಗೆ ಮಾತ್ರ ಕ್ರೆಡಿಟ್ ಹೋಗುತ್ತೆ, not politicians. Any political party ಅವ್ರು ನಮಗೆ ಸಹಾಯ ಮಾಡ್ಯಾರ, ಅವ್ರು thanks ಹೇಳ್ತೀವಿ. ವಿದ್ಯಾರ್ಥಿಗಳು ಭಾಗವಹಿಸ್ಯಾರ, ಮಹಿಳೆಯರು ಭಾಗವಹಿಸ್ಯಾರ, ಕುರುಡರು ಕುಂಟ್ರು ಭಾಗವಹಿಸ್ಯಾರ.
ಎಷ್ಟೋ ಜನ ಮರಣ ಹೊಂದ್ಯಾರ.
ಎಲ್ಲ ನನ್ನ ಕೈಯಿಂದ ಎತ್ಕೊಂಡು ಹೋಗಿನಿ. ಆ ಕೈಯಿಂದ ಎತ್ಕೊಂಡು ಹೋಗೋದಾಗ ಒಂದು ಹಾಡನ್ನು ನಾವು ಹಾಡ್ಕೊಂಡಿವಾಗ ಎಂತ ಹಾಡೋದು ಸುಟ್ಕೊಂಡಾರ ಹುಡುಗರು. ಇದು ಇವ್ರಿಗೆ ಗೊತ್ತಾ ಪೊಲಿಟಿಷಿಯನ್ಸ್ಗೆ? They are not having any idea about the peoples or childrens. Hubballi ದುರ್ಮರಣ ಆಯಿತು. ಅದಕ್ಕೆ ನಾವು ಆಂಧ್ರದಲ್ಲಿ ನಡೆದಾಗ ಆಂಧ್ರ ಹೋರಾಟದಲ್ಲಿ ಇಬ್ಬರು ಹುಡುಗರು ಸತ್ತೋಗ್ಬಿಟ್ರು. ಯೂನಿವರ್ಸಿಟಿಯಲ್ಲಿ ಹುಡುಗರು ಓದ್ತಕ್ಕಂಥ ಹುಡುಗರು ಎಣ್ಣೆ ಹಾಕೊಂಡು ಪೆಟ್ರೋಲ್ ಹಾಕೊಂಡು ಸತ್ತೋಗ್ಬಿಟ್ರು. ಅದನ್ನು ಅಲ್ಲಿ ಡಿಸೈನ್ ಮಾಡಿದ್ದು ನಾನು ನಿಮ್ಮ ಮುಂದೆ ಒಂದು ಪ್ರಸ್ತಾವನೆ ಮಾಡ್ತೀನಿ ನಿಮಗೆ. ఉడుకు నీళ్లు పోస్తా ఉంటేనే ఒళ్ళు గాలిందంటివి కొడుకా, ఉడుకు బువ్వల చెయ్యక ఊదుకొని తింటివి బిడ్డ, పెట్రోలు పోసుకొని ఎట్లా కాల్చుకుంటివి కొడుకా, పెట్రోలు పోసుకొని ఎట్లా కాల్చుకుంటివి కొడుకా, అయ్య యాదికి రాలేదా నీకు, అమ్మ యాదికి రాలేదా, గౌరవంగా ఎత్తి పెంచిన చెల్లె యాదికి రాలేదా, పెట్రోలు పోసుకొని ఎట్లా కాల్చుకుంటివి కొడుకా ಅಂತ ಒಂದು ಹಾಡನಲ್ಲಿ ಮಾಡಿದ್ರೆ ಬಿಸಿ ನೀರು ಸ್ನಾನ ಅಂದ್ರೆ ಮೈಯ ಸುಡ್ತೈ ತಂದಿಯ ಮಗನ, ಬಿಸಿ ಅನ್ನದಾಗ ಕೈ ಹಾಕದೆ ಊದುಕೊಂಡು ತಿಂದಿಯ ಮಗನ, ಪೆಟ್ರೋಲು ಸುರಿದುಕೊಂಡು ಹೆಂಗ ಸುಟ್ಟುಕೊಂಡೆ ಮಗನೇ. ಅಪ್ಪ ನೆನಪು ಬಂದಿಲ್ಲವೇನೋ, ಅಮ್ಮ ನೆನಪು ನಿನಗಿಲ್ಲವೇನೋ, ಪ್ರೀತಿಯಿಂದ ಎತ್ತಿ ಮುತ್ತಾಡಿದ ತಂಗಿ ಜ್ಞಾಪಕ ಬಂದಿಲ್ಲವಾ, ಪೆಟ್ರೋಲು ಸುರಿದುಕೊಂಡು ಹೆಂಗ ಸತ್ತುಕೊಂಡೆ ಮಗನೇ. ಇದಕ್ಕೆ ಉತ್ತರ ಹೇಳ್ಬೇಕು ಎಲ್ಲ politicians, all politicians. I am going to challenge them. ನನ್ನ ಮಗನ್ನ ನನ್ನ ಕೈಯಿಂದ ಎತ್ಕೊಂಡು ಹೋಗಿನಿ, ನನ್ನ ಕೈಯಿಂದ. ನಾವು ಟೂ ತೌಸಂಡ್ ಎರಡು ಸಾವಿರಲ್ಲಿ, ಎರಡು ಸಾವಿರ ಒಂದರಲ್ಲಿ ಎಲ್ಲ ಬ್ಲಡ್ಡು ರಕ್ತ. ಈಗ ನೀವು ಸಂಭ್ರಮ ಮಾಡ್ತೀರಿ, ಅದಕ್ಕೆ ಉತ್ತರ ನನಗೆ ಕೊಡ್ಬೇಕು. Any politicians, any party, may be Congress or B J P, J D S, no etcetera etcetera things, any party, that is Baba Saheb party ನಮ್ದು. Our party is the Baba Saheb. ಸತ್ಯದ ಸಲುವಾಗಿ ನಾವು ಸಾಯ್ತೀವಿ, ಸತ್ಯದ ಸಲುವಾಗಿ ನಿಮ್ಮನ್ನು ಸಾಯಿಸೋಕ್ಕೂ ನಿಂದ ಸರಿಯೋದಿಲ್ಲ. The remove the reservation, the political reservation first of all. ಇವರು ಮಾತಾಡಿದ್ದು ಎಪ್ಪತ್ತು ವರ್ಷಗಳಲ್ಲಿ ಪೊಲಿಟಿಷಿಯನ್ಸ್ ರಿಸರ್ವೇಶನ್ ತಗೊಂಡು ಮಾತಾಡಿದ್ದು ಎಷ್ಟು? ಎರಡು ತಾಸು, ಟೂ ಅವರ್ಸ್. ನಾಚಿಕೆ ಬರಬೇಕು ನಿಮ್ಗೆ ಪೊಲಿಟಿಷಿಯನ್ಸ್ಗೆ. ಈ ಪಾಲಿಟಿಕ್ಸ್, ನೀವು ಪಾಲಿಟಿಕ್ಸ್ ಮಾಡ್ತಾರೆ, bloody idiot politics, dirty politics. ಎರಡು ತಾಸು, ಎಪ್ಪತ್ತು ವರ್ಷಗಳಲ್ಲಿ ಎರಡು ತಾಸು ಮಾತಾಡ್ತೀರಿ ನಮ್ಮ ಬಗ್ಗೆ. ನಿಮ್ಮ ಮೀಸಲಾತಿ ಯಾಕೆ ಕೊಟ್ಟಿವಿ ನಾವು? ಅದಕ್ಕೋಸ್ಕರ ಆ ಉಡುಕು ನೀರು ಪೋಸ್ಕರ ತಟ್ಟೆ ಅಂದ್ರೆ ಮಗುನ ಎತ್ಕೊಂಡು ನಾವು ಹೋಗೋ ಕಾಲಕ್ಕೆ ನಮಗೆ ಗೊತ್ತಾ, ಮಗುನ ಸ್ವಲ್ಪ ಬಿಸಿದ್ರೆ ಎಗರಾಡ್ತಿದ್ದ ಅವನು, ಪೆಟ್ರೋಲ್ ಹಾಕೊಂಡು ಸತ್ತಿರ್ತಕ್ಕಂಥ ಘಟನೆಗಳು.